Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇತರೆ ಬೆಳೆಗಳಿಗೆ ಈ ಕೂಡಲೇ ನೀರನ್ನು ಬಿಡಲೇಬೇಕು, ಬಿಡಲೇಬೇಕು.
ಬಿಡಲೇಬೇಕು, ಬಿಡಲೇಬೇಕು.
ಫೆಬ್ರವರಿ ಇಪ್ಪತ್ನಾಲ್ಕು ತಾರೀಕುವರೆಗೂ ನೀರನ್ನು ಬಿಡಲೇಬೇಕು, ಬಿಡಲೇಬೇಕು.
ಬಿಡಲೇಬೇಕು, ಬಿಡಲೇಬೇಕು.
ಹೋದ್ ಸರಿ ಭಾಳ ಭಾಳ ಸ್ಟ್ರೈಕ್ ಮಾಡಿದ್ರಲ್ಲ ಸರ್.
ರೈತರು ಬಂದಿರೋ ಕಾರಣ ಏನಂದರೆ, ಇವತ್ತಿನ ದಿನದಲ್ಲಿ ಮೆಕ್ಕೆಜೋಳ, ಆಮೇಲೆ ಅಲಸಂದಿ, ಆಮೇಲೆ ಜೋಳ ಎಲ್ಲ ಹಾಕಿದ್ದಾರೆ. ರೈತರಿಗೆ ಹತ್ತು ದಿವಸ ನೀರು ಬಂದರೆ, ಇಪ್ಪತ್ತನೇ ತಾರೀಕುವರೆಗೆ ಬಂದರೆ ಬೆಳೆ ಬರುತ್ತೆ. ಇಲ್ಲ ಅಂದ್ರೆ ಆ ತೆನೆ ತಣ್ಣಗಾಗ್ತತೆ, ಆ ಜೋಳ ಬೆಳೆಸಿ ಆಗಲ್ಲ. ಆದ್ರಿಂದ ರೈತರು ಇವಾಗ ಮೊನ್ನೆ ಬಂದು ಡಿ ಸಿ ಆಫೀಸಿಗೆ ಮನವಿ ಪತ್ರ ಕೊಟ್ಟೋಗಿದ್ದಾರೆ. ಮತ್ತೆ ಎಮ್ ಎಲ್ ಎಗಳ ಹತ್ರ ಹೋದ್ರೆ ಎಮ್ ಎಲ್ ಎಗಳು ಸಿಕ್ಕಿಲ್ಲ ಪ್ರತಿನಿಧಿಗಳು. ಆದ್ರಿಂದ ಇವತ್ತು ನಮ್ಮ ಜಿಲ್ಲಾಧಿಕಾರಿ ತನಕ ಬಂದಿದ್ದೀವಿ. ಎಲ್ಲ ನಮ್ಮ ಸಿ ಎ ಸಂಘಟನೆ ಮತ್ತು ನಾವು ರೈತ ಸಂಘಟನೆ ಎಲ್ಲ ಬಂದಿದ್ವಿ, ರೈತರು ಬಂದಿದ್ವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಪ್ರತಿನಿಧಿಗಳು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗಳು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ Ballari ಜಿಲ್ಲೆ ಗಮನ ಹರಿಸಿ ರೈತರಿಗೆ ನಷ್ಟ ಆಗದಂತೆ ನೀರು ಬಿಡಬೇಕಂತ ನಾವು ರೈತರು ಕೇಳ್ತಾ ಇದೀವಿ. ಇಪ್ಪತ್ತನೇ ತಾರೀಕುವರೆಗೆ ಬಿಡ್ಲಿಲ್ಲದ್ರೆ ರೈತರಿಗೆ ಬಹಳ ಕಷ್ಟ ಆಗ್ತತೆ. ಇವತ್ತಿನ ದಿನ ಮೆಣಸಿನ್ಕಾಯಿ ರೇಟ್ ಕಮ್ಮಿಯಾಗಿ ಮೆಣಸಿನ ಬೆ ಮೆಣಸಿನ್ಕಾಯಿ ಬೆಳೆ ಹಾಳಾಗೋಗಿದೆ. ಆದ್ರಿಂದ ಮೆಣಸಿನ್ಕಾಯಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಇರೋದು ಬರೀ ಹನ್ನೊಂದು ಸಾವಿರ, ಎಂಟು ಸಾವಿರ ಕೇಳ್ತಿದಾರ. ಇರೋ ಬೆಳೆನ ರೈತರು ಹಾಕಿರ್ತಕ್ಕಂಥ ಮೆಕ್ಕೆಜೋಳ ಎಣ್ಣೆ ಬೆಳೆದು ಆ ಬೆಳೆ ಬರೋ ಪೂರ್ತಿಗೆ ನಮ್ಮ ನೀರು ಇವು ಆಂಧ್ರ ಕೋಟದಾಗ ಇವು ಹೋಗ್ತಾ ಇದಾವೆ. ಇನ್ನು ಹನ್ನೆರಡನೇ ತಾರೀಕು ಇರ್ತಂತಾರ. ಅದು ಅದೇ ಕೋಟದಲ್ಲಿ ನಮಗೆ ಹತ್ತನೇ ತಾರೀಕುವರೆಗೆ, ಇಪ್ಪತ್ತನೇ ತಾರೀಕುವರೆಗೆ ಬಿಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಆ ಅಲಸಂದಿ, ಜೋಳ, ಮೆಣಸಿನ್ಕಾಯಿ, ಮೆಕ್ಕೆಜೋಳ ಹಾಕಿದ್ದಾರೆ. ಈಗ ಇನ್ನೇನು ಈ ತಿಂಗಳು ಎಂಡಿಗೆ ಬೆಳೆ ಬರುವಂತ ಸಂದರ್ಭದಲ್ಲಿ ಈಗ ಡ್ಯಾಮ್ ನಿಂದ ನೀರು ಬಂದಾಗ್ತಾ ಇದೆ. ನಮ್ಮ ರೈತ ಸಂಘಟನೆಯಿಂದ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈಗ ಈ ನೀರ್ ನೀರನ್ನ ಬಂದ್ ಮಾಡಿದ್ರೆ ಈಗ ಹಾಕಿರ್ತಕ್ಕಂಥ ಬೆಳೆ ಸಂಪೂರ್ಣ ನಷ್ಟ ಆಗ್ಬಿಡ್ತವೆ. ಆ ಕಾರಣದಿಂದ Ballari ಜಿಲ್ಲೆಯ ಎಲ್ಲಾ ರೈತರು, ಎಲ್ಲಾ ತಾಲೂಕಿನ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ನಾವು ಕೇಳ್ತಕ್ಕಂಥ ಬೇಡಿಕೆ ಅಂದ್ರೆ, ಅಟ್ಲೀಸ್ಟ್ ಫೆಬ್ರವರಿ ಇಪ್ಪತ್ತನೇ ತಾರೀಕುವರೆಗೂ ನೀರ್ ಬಿಟ್ರೆ ನಮ್ಮ ರೈತರ ಅನುಕೂಲ ಆಗುತ್ತೆ. ಈಗಾಗಲೇ ಮೆಣಸಿನ್ಕಾಯಿ, ಜೋಳ ರೇಟ್ ಕುಸಿದು ರೈತರು ಆತಂಕದಲ್ಲಿದ್ದಾರೆ. ಈ ರೀತಿ ಗಾಯದ ಮೇಲೆ ಬರೆಯೋದಂಗಾಗುತ್ತೆ. ಈಗ ನೀರ್ ಬಂದಾಗ್ಬಿಟ್ರೆ ಸಂಪೂರ್ಣ ರೈತರು ವಿಷ ಕುಡಿದು ಸಾಯುವಂತ ಪರಿಸ್ಥಿತಿ ಬರುತ್ತೆ. ಈ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು, ಎಲ್ಲಾ ಜಿಲ್ಲಾ ಪ್ರತಿನಿಧಿಗಳು ಅಂದ್ರೆ ಎಂ ಎಲ್ ಎಗಳು ಎಲ್ಲರೂ ಸೇರ್ಕೊಂಡು ನಮ್ಮ Ballari ಜಿಲ್ಲೆಯ ರೈತರಿಗೆ ನ್ಯಾಯ ಕೊಡ್ಬೇಕು. ನಾವು ಕೇಳ್ತಕ್ಕಂಥ ಬೇಡಿಕೆ ಅಂದ್ರೆ, ಇವತ್ತು ಡ್ಯಾಮ್ ಅಲ್ಲಿ ನೀರಿದೆ, ನಾವು ನೀರಿಲ್ಲ ಅಂತಂತಲ್ಲ, ನೀರಿದ್ರೂನು ಯಾಕೆ ನಮಗೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಯಾಕೆ ನೀರ್ ಬಿಡಂಗಿಲ್ಲ? ನೀರ್ ಬಿಡ್ಬೇಕು. ನೀರ್ ಬಿಟ್ರೇನೆ ಇವತ್ತು ಸರ್ಕಾರ ಇರೋದು, ಜಿಲ್ಲಾಧಿಕಾರಿ ಇರೋದು, ಡ್ಯಾಮ್ ಇರೋದು ರೈತರಿಗೋಸ್ಕರ. ರೈತರ ಹಿತದೃಷ್ಟಿಯಿಂದ ಇವತ್ತು ಸರ್ಕಾರ ಇಮಿಡಿಯೇಟ್ಲಿ ಅಧಿಕಾರಿಗಳು ಮಾತಾಡಿಬಿಟ್ಟು ನಮ್ಮ ಈ ಭಾಗದ ರೈತರಿಗೆ ಸಂಪೂರ್ಣವಾಗಿ ಫೆಬ್ರವರಿ ಇಪ್ಪತ್ತನೇ ತಾರೀಕುವರೆಗೆ ನೀರ್ ಬಿಟ್ರೆ ಅನುಕೂಲ ಆಗುತ್ತೆ. ಇದೇನಾದ್ರು ನೀರನ್ನ ಬಿಡಿಲ್ಲ ಅಂದ್ರೆ ನಮ್ಮ ರೈತ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಾವೆಲ್ಲ ಸಜ್ಜಾಗಿ ಕೇಳಕ್ ಇಷ್ಟಪಡ್ತಾ ಇದೀವಿ. ಈ ಕೂಡಲೇ ಸರ್ಕಾರ ಸುತ್ ತುರ್ತು ಎಮರ್ಜೆನ್ಸಿ ಮೀಟಿಂಗ್ ಕರೆದು, ಮಾನ್ಯ ಮಿನಿಸ್ಟರ್ಗಳು, ಅಧಿಕಾರಿಗಳು ಮೀಟಿಂಗ್ ಕರೆದು ನಮ್ಮ ಭಾಗದ ರೈತರಿಗೆ ಫೆಬ್ರವರಿ ಇಪ್ಪತ್ನಾಲ್ಕು ತಾರೀಕು ನೀರು ಬಿಡ್ಬೇಕಂತೇಳಿ ಆಗ್ರಹಿಸ್ತಾ ಇದೀವಿ. ಎ I K K ಜಿಲ್ಲಾಧ್ಯಕ್ಷ ಗೋವಿಂದ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.